ಏನು ಶಮಿತಾ ಅವರ ಅನುಮಾನಾಸ್ಪದ ಆ ಸಾವಿನ ಕುರಿತಾಗಿ ಮಾತಾಡೋದು ಈಗ ಸ್ವತಃ ಅವರ ಸಹೋದರಿಯಾಗಿರುವಂಥ ವಿನುಷ್ ಅವರಿದ್ದಾರೆ. ವಿನುಷ್ ಅವರೇ, ನೀವೀಗ ಈ ಒಂದು ಇನ್ನೊಂದು ಅನುಮಾನಾಸ್ಪದ ಸಾವಿನಾಗಿದೆ, ನೀವು ಇಷ್ಟೊತ್ತಿಗೆ ಆ ಒಂದು ಮನೆಗೆ ಇನ್ನೊಂದು ಹಾಸ್ಟೆಲ್ಗೆ ನಿಮಗೆ ಹೋಗ್ತೀರಾ ನೀವು?
ನಾನು ಹಾಸ್ಟೆಲಿಗೆ ಹೋಗಿರಲಿಲ್ಲ. ನಾನು ಬೆಂಗಳೂರಲ್ಲಿ ಹಾಸ್ಟೆಲಲ್ಲಿರೋದು.
ಓಕೆ. ಹ್ಞೂ
ನಂಗೆ ಗೊತ್ತೇ ಇಲ್ಲ.
ಹ್ಞೂ
ಭಾನುವಾರ 29ನೇ ತಾರೀಕು ಭಾನುವಾರ ಬೆಳಗ್ಗೆ ಬಂದು ನಮ್ಮ ಅತ್ತೆಯವರು ಕರ್ಕೊಂಬಂದರು.
ಹ್ಞೂ ಹ್ಞೂ ಓಕೆ.
ಏನಂತ ಹೇಳಿರಲಿಲ್ಲ. ನಂಗೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಅವಳು ಸತ್ತೋಗಿದ್ದಾಳೆ ಅಂತ.
ಹ್ಞೂ ಹ್ಞೂ
ನಂಗೆ ಅಲ್ಲಿ ತನಕನೂ ದೊಡ್ಡಮ್ಮಂಗೆ ಹುಷಾರಿಲ್ಲ ಅಂತಲೇ ಹೇಳ್ಕೊಂಡು ಕರ್ಕೊಂಬಂದಿದ್ದು. ನಾನು ಅದೇ ನಿಜ ಅಂದ್ಕೊಂಬಂದಿದ್ದೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದು ಅವಳನ್ನ ನೋಡಿದ್ದೆ, ನನಗೆ ಒಂದೇ ಸತಿ ಹೆಂಗೆ ಅನಿಸ್ಬಿಡ್ತು ಅಂದರೆ, ನನ್ನ ಕಣ್ಣು ಮುಂದೆ ನನ್ನ ತಂಗಿ ಸತ್ತೋಗಿದ್ರೆ ಯಾವ ಅಕ್ಕ ಆದರೆ ಹೆಂಗೆ ತಡ್ಕೊಂಡಿರ್ತಾಳೆ ಅಂತ ಗೊತ್ತಿಲ್ಲ.
ಹ್ಞೂ
ಅವಳು ಅಷ್ಟು ಚೆನ್ನಾಗಿರೋಳು ನನ್ನ ಜೊತೆ. ನಾನೇ ಏನಾರು ಜಗಳ ಮಾಡಿದ್ರು ಕೂಡ ಅಕ್ಕ ಅಕ್ಕ ಅನ್ಕೊಂಬರೋಳು. ಎಲ್ಲದಕ್ಕೂ ಧೈರ್ಯದಿಂದ ಇರೋಳು. ಆಗ ಹಿಂಗಲ್ಲ ಹಾಗೆ ಕಣೆ ಅಂತ ನನಗೆ ಹೇಳ್ಕೊಡೋಳು, ನನಗೆ ಧೈರ್ಯ ತುಂಬೋಳು. ನಾನು ಇಲ್ಲಿಂದ ಒಂದು ಹೊಕ್ಳಿಕೆಗೆ ಹೋಗೋದಾದ್ರೆ ನಂಗೆ ಭಯ ಸ್ವಲ್ಪ. ಅವಳೇ ಕರ್ಕೊಂಡು ಹೋಗೋಳು, ಬಾ ಕಣೆ ಅಕ್ಕ ಎಂತ ಆಗೋದಿಲ್ಲ ಅಂತೆಲ್ಲ ಹೇಳಿ ಕರ್ಕೊಂಡು ಹೋಗೋಳು.
ಅವ್ರು ಹೇಗಿರ್ತಿದ್ಲು ಮನೇಲಿ, ಹೇಗಿರ್ತಿದ್ರು ಅವರು?
ಅವಳಿಗೆ ಫುಲ್ಲು ಧೈರ್ಯ, ಎಂತಾದರೂ ನೋಡೇ ಬಿಡೋಣ ಬಾರೆ ಅಂತ ಹೇಳ್ಕೊಂಡೇ ಹೋಗೋಳು. ಯಾರಿಗೆ ಆದರೂ ಪ್ರಶ್ನೆ ಮಾಡ್ತಾಯಿದ್ಲು,
ಹ್ಞೂ
ಹಿಂಗಲ್ಲ ಹಾಗೆ ಅಂತ. ಅವ್ರು ಬೈದರೂ ಪರವಾಗಿಲ್ಲ, ಒಂಚೂರು ಬೈಸ್ಕೊಂಡ್ರು ಪರವಾಗಿಲ್ಲ, ಹಿಂಗಲ್ಲ ಹಾಗೆ ಅಂತ ಅವ್ರಿಗೆ ಹೇಳೇ ತೀರೋಳು.
ಓಕೆ. ಅಂದರೆ ನಿಮ್ಮ ಒಂದು ಅಕ್ಕ ತಂಗಿಯ ಬಾಂಧವ್ಯ ಯಾವ ರೀತಿ?
ನನ್ನ ಜೊತೆ ಚೆನ್ನಾಗಿಲ್ಲ. ಸ್ಕೂಲಲ್ಲಿ ಏನೇ ಆದರೂ ನಂಗೆ ಹೇಳ್ತಿದ್ಲು. ನಾನು ನಮ್ಮ ಸ್ಕೂಲ್ ಬಗ್ಗೆ ನಂಗೆ ಹಿಂಗೆ ಫ್ರೆಂಡ್ಸ್ ಇದ್ದಾರೆ ಕಣೆ ಅಂತ ಅವಳು ಹೇಳ್ತಿದ್ಲು.
ಹ್ಞೂ ಹ್ಞೂ
ಅವಳಿಗೆ ಸ್ಫೂರ್ತಿ ಅನ್ನೋರೆಲ್ಲ ಫ್ರೆಂಡ್ಸ್ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮಾಸ್ಟ್ರು ಯಾರೋ ಮಾಸ್ಟ್ರು ಪಾಠ ಮಾಡೋದು ಬೋರ್ ಆಗುತ್ತೆ ಅಕ್ಕ, ಕ್ಲಾಸ್ ಕೇಳೋಕ್ಕಾಗಲ್ಲ, ಬೋರ್ ಆಗುತ್ತೆ ಅಂತ ಹೇಳೋಳು.
ಹ್ಞೂ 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 ಅಂದರೆ ಅವರು ನಿಮ್ಮ ಹತ್ರ ಏನಾರು ಸಮಸ್ಯೆ ಆಗ್ತಿದೆ ಆ ರೀತಿ ಏನಾರು ಹೇಳ್ಕೊಂಡಿದ್ಲಾ?
ಇಲ್ಲ ಎಂತ ಆ ಊಟದ ಬಗ್ಗೆ ಒಂದು ಹೇಳ್ಕೊಂಡಿದ್ಲು.
ಹ್ಞೂ
ಯಾಕೆ ಚಿಕನ್ ಎಲ್ಲ ಮಾಡಿದಾಗ ಖಾರ ಇರುತ್ತೆ ಕಣೆ, ನಾವೆಲ್ಲ ಜಾಸ್ತಿ ತಿನ್ಬಾರ್ದಂತ ಖಾರ ಮಾಡ್ತಾರೆ ಕಣೆ ಅಂತ ಅದೊಂದು ಹೇಳಿದ್ಲು.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ಎಂತ ಹೇಳಿರಲಿಲ್ಲ ಅವಳು ನನ್ನ ಹತ್ರ.
ಓಕೆ. ಅಂದರೆ ಹ್ಞೂ ಹ್ಞೂ
ಅವಳು ಹಾಗೆಲ್ಲ ಹೇಳ್ತಾಳೆ ನನ್ನ ಹತ್ರ. ಹಿಂಗೆ ಅಂದರೆ ಸ್ಕೂಲಲ್ಲಿ ಯಾರಾರು ಬೈದರೆ ಅವಳಿಗೆ, ಅಥವಾ ಅವಳ ಫ್ರೆಂಡ್ಸ್ ಹತ್ರ ಅವಳು ಏನಾದ್ರು ಜಗಳ ಮಾಡಿದ್ರೆ, ನಾನು ಅವಳನ್ನ ನೋಡೋದೇ ಬೇಸಿಗೆ ರಜಕ್ಕೆ ಒಂದು ಸತಿ, ನಂಗೆ ರಜಾ ಕೊಡಲ್ಲ.
ಹ್ಞೂ ಹ್ಞೂ ನೀವು ಕೊನೆಯದಾಗಿ ಅವ್ರನ್ನ ಯಾವಾಗ ಮೀಟ್ ಆಗಿದ್ರಿ?
ಜೂನ್ 4 ಅವಳನ್ನ ಸ್ಕೂಲಿಗೆ ಬಿಡೋ ದಿವಸ ನಾನು ಮನೆಯಲ್ಲೇ ಇದ್ದೆ.
ಹ್ಞೂ ಹ್ಞೂ
ಈ ವರ್ಷ ನಮ್ಮ ಸ್ಕೂಲಲ್ಲಿ ಇದು ಬಿಲ್ಡಿಂಗ್ ಕಟ್ಟೋಕ್ಕೋಸ್ಕರ 7 ದಿನ ಲೇಟಾಗಿ ಕರೆದ್ರು ನಮ್ಮನ್ನ.
ಓಕೆ. ಹ್ಞೂ
ಹಾಗಾಗಿ ನಾನು ಮನೆಯಲ್ಲೇ ಇದ್ದೆ.
ಹ್ಞೂ
ಅವಳನ್ನ ಜೂನ್ 4ಕ್ಕೆ ಹೋಗಿ ಬಿಟ್ಟು ಬರೋಕೆ ಹೋಗ್ತಿದ್ರಲ್ಲ, ಅವತ್ತೇ ಲಾಸ್ಟ್ ನೋಡಿದ್ದು ಅವಳನ್ನ.
ಹ್ಞೂ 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 ಅಂದರೆ ಹ್ಞೂ
ಅವಳ ಬರ್ಡೇ ಕೂಡ ಅವಳ ಹತ್ರ ಮಾತಾಡೋಕ್ಕಾಗಿಲ್ಲ ನನ್ನ ಕೈಲಿ.
ಹ್ಞೂ ಅಂದರೆ ಕೊನೆಯದಾಗಿ ನೀವು ಜೂನ್ 4ರಂದು ಅವ್ರನ್ನ ನೋಡಿದ್ರಿ.
ಹಾಂ,
ಹಾಂ, ಹಾಗೆ ಏನಾದ್ರು ಅಂದರೆ ಈ ಒಂದು ಏನೋ ಒಂದು ಅನುಮಾನಾಸ್ಪದ ಸಾವಾಗಿದೆ, ಇದಕ್ಕೂ ನಿಮ್ಮ ಒಂದು ಅನುಮಾನ ಏನಿದೆ? ಹಾಂ
ನನ್ಗನ್ಸೋ ಪ್ರಕಾರ ಪಕ್ಕ ಅವಳ್ದು ಆತ್ಮಹತ್ಯೆ ಅಲ್ವೇ ಅಲ್ಲ. ಅಷ್ಟು ಧೈರ್ಯ ಇರೋ ಹುಡುಗಿ ಯಾರಿಗೆ ಆದರೂ ಏನೇ ಆದರೂ ಪ್ರಶ್ನೆ ಕೇಳೋಂಥ ಹುಡುಗಿ ಆತ್ಮಹತ್ಯೆ ಮಾಡ್ಕೊತಾಳಂದರೆ ಹೆಂಗೆ? ಪಕ್ಕ ಯಾರೋ ಕೊಲೆ ಮಾಡಿನೇ ಹಾಕಿರೋದು.
ಹ್ಞೂ
ಅದು ಆ ಫೋಟೋದಲ್ಲೇ ಗೊತ್ತಾಗುತ್ತೆ, ಎರಡು ಕಾಲು ನೆಲದ ಮೇಲಿದೆ, ಅದ್ರಕ್ಕಿಂತ ಒಂಚೂರು ಎತ್ತರನೇ ಆ ಕಟ್ಟೆ ಇದೆ, ಆ ವೇಲು ಕೂಡ ಲೂಸ್ ಆಗಿದೆ.
ಹ್ಞೂ ಹ್ಞೂ
ಅದನ್ನ ಕೊಲೆ, ಪಕ್ಕ ಕೊಲೆನೇ ಯಾರಾದರೂ ಹೇಳ್ತಾರೆ.
ಹ್ಞೂ
ನನ್ನ ಬಿಟ್ಟು 6ನೇ ಕ್ಲಾಸ್ ಮಕ್ಳನ್ನ ಕರ್ಕೊಂಬಂದು ತೋರಿಸಿದ್ರು ಹೇಳ್ತಾರೆ ಇದು ಕೊಲೆನೇ ಅಂತ.
ಏನು ನೀವು ಆಗ್ರಹ, ಈಗ ಒಂದು ತನಿಖೆ ಕೂಡ ಈಗ ಪ್ರಾರಂಭ ಆಗಬೇಕು, ಏನು ಆಗ್ರಹ ಮಾಡ್ತೀರಿ ಈ ಸಂದರ್ಭ?
ನನ್ಗೆ ಈಗ ಹೆಂಗೆ ಸಾಯೋದು, ಹೆಂಗೋ ಸತ್ತು ಹೋಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಒಳ್ಳೆ ನ್ಯಾಯ ಸಿಗಲಿ ಅಂತ. ಇದ್ರಲ್ಲಿ ಯಾವ ರಾಜಕೀಯನ ಮಾಡಿದೆ, ಯಾವ ಪಕ್ಷ ಈ ಪಕ್ಷ ಮಾಡಿದೆ, ಒಳ್ಳೆ ನ್ಯಾಯ ಸಿಗಲಿ ನನ್ನ ತಂಗಿ ಸಾವಿಗೂ ಒಂದು. ಇನ್ಮೇಲೆ ಯಾವ ಯಾವ ಹೆಣ್ಮಕ್ಳಿಗೂ ಹಿಂಗಾಗಬಾರ್ದು. ಎಲ್ಲರೂ ಅಪ್ಪ ಅಮ್ಮಂದರು ಮಕ್ಕಳು ಚೆನ್ನಾಗಿ ಓದಲಿ, ಒಳ್ಳೆ ವಿದ್ಯಾವಂತರಾಗಲಿ ಅಂತ ಹಾಸ್ಟೆಲ್ ಕಳಿಸ್ತಾರೆ ಅವ್ರಿಗೆಲ್ಲ. ಈಗ ಇವರೊಬ್ರು ಮಾಡಿ ನೋಡಿ, ಇವ್ರು ನಮ್ಮ ತಂಗಿಗೆ ಏನೋ ನ್ಯಾಯ ಸಿಗಲ್ಲ, ಎಲ್ಲ ಹಾಸ್ಟೆಲ್ ಅವರು ಹೀಗೆ ಮಾಡಿದ್ರೆ ಆಮೇಲೆ ಮತ್ತು ಹೆಣ್ಮಕ್ಳು ಎಲ್ಲ ಇದ್ದವ್ರು ಏನು ಮಾಡಬೇಕು? ಎಲ್ಲ ಒಳ್ಳೆ ನ್ಯಾಯ ಸಿಕ್ಕಿ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಅದು. ಹೀಗೆ ಮಾಡಿದರೆ ಇವರಿಗಿಂತ ನ್ಯಾಯ ಇರೋ ಶಿಕ್ಷಕರೆಲ್ಲ ಜೈಲಿಗೆ ಹೋಗಬೇಕು ಅಂತ, ಯಾರ್ಯಾರು ತಪ್ಪು ಮಾಡಿದಾರೋ ಎಲ್ಲರೂ.
ನೋಡಿದ್ರಲ್ಲ, ಇದೇನು ಶಮಿತಾ ಅವರ ಸಹೋದರಿಯಾಗಿರುವಂಥ ವಿನಿಶಾ ಅವರು ಹೇಳ್ತಾ ಇರೋದಂದರೆ, ನನ್ನ ತಂಗಿ ಬಹಳ ಧೈರ್ಯವಂತಳು, ಅವಳು ಎಲ್ಲದನ್ನೂ ಕೂಡ ಪ್ರಶ್ನೆ ಮಾಡ್ತಾಯಿದ್ಲು, ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸಿನವಳೇ ಅಲ್ಲ, ಇದೊಂದು ಕೊಲೆಯಾಗಿದೆ, ಇದರಲ್ಲಿ ಯಾರೂ ಕೂಡ ರಾಜಕೀಯವನ್ನು ಮಾಡಬಾರ್ದು, ಸೂಕ್ತವಾದ ತನಿಖೆಯನ್ನು ಮಾಡಬೇಕು, ನ್ಯಾಯವನ್ನು ಒದಗಿಸಿಕೊಡಬೇಕು ಎನ್ನುವುದು ಸಹೋದರಿಯಾಗಿರುವಂಥ ವಿನುಷ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಕೊಪ್ಪ.